news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್. ಕೊರಟಗೆರೆ ತಾಲೂಕಿನ ಬೂದಗವಿ ಗ್ರಾಮ ಪಂಚಾಯಿತಿಯ ಅಂಚಿಮರನಹಳ್ಳಿ ಪಿಡಿಒ ನಿರ್ಲಕ್ಷ್ಯ, ತಾಲೂಕು ಪಂಚಾಯಿತಿಯ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಪಿಡಿಒ ನಿರ್ಲಕ್ಷ್ಯಕ್ಕೆ ಗ್ರಾಮಸ್ಥರಿಗಿಲ್ಲ ಕುಡಿಯುವ ನೀರಿನ ಭಾಗ್ಯ. ಸಾರ್ವಜನಿಕರ ಪ್ರಶ್ನೆಗೆ ಇಂಗ್ಲಿಷ್ನಲ್ಲೇ ಉತ್ತರ ನೀಡಿದ ತಾಲೂಕು ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ. ಕೊರಟಗೆರೆ ತಾಲೂಕಿನ ಬೂದಿಗವಿ ಗ್ರಾಮ ಪಂಚಾಯಿತಿಯ ಅಂಚಿಮರನಹಳ್ಳಿ ಗ್ರಾಮಸ್ಥರ ಗೋಳು ಕೇಳೋರ್ಯಾರು? ಅಧಿಕಾರಿಗಳ ಬೇಜವಾಬ್ದಾರಿತನಕ್ಕೆ ಗ್ರಾಮಸ್ಥರು ನೀರಿಗಾಗಿ ಪರದಾಟ. ಬೆಳಗ್ಗೆ ಎದ್ದು ನಿತ್ಯ ಕರ್ಮಗಳಿಗೂ ನೀರಿಲ್ಲದೆ ಪರದಾಡುವ ಸ್ಥಿತಿ ಈ ಗ್ರಾಮಸ್ಥರದ್ದು. ಇದಕ್ಕೆ ಬೇಸತ್ತು ಗ್ರಾಮಸ್ಥರಿಂದ ತಾಲೂಕು ಪಂಚಾಯಿತಿಯ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ.
ಅದನ್ನೇ
ಗ್ರಾಮಸ್ಥರು ತಾಲೂಕು ಪಂಚಾಯಿತಿ ಕಚೇರಿ ಮುಂದೆ ಬಂದು ಅರ್ಧ ಗಂಟೆ ಕಳೆದರೂ ಒಳಗೆ ಇರುವ ಇಒ ಹೊರಗಡೆ ಬಂದರೆ ಮೊಂಡುತನ ತೋರಿದ ಅಧಿಕಾರಿ. ಅಂಚಿಮಾರನಹಳ್ಳಿ ಗ್ರಾಮಸ್ಥರಿಗೆ ಬರದ ಛಾಯೆ, ಕುಡಿಯುವ ನೀರಿಗೂ ಪರದಾಟ. ಸರ್ಕಾರದಿಂದ ಬೋರ್ವೆಲ್ ಬಂದರೂ ಕೊರೆಯುವ ಜಾಗಕ್ಕೆ ಗ್ರಾಮಸ್ಥರು ಹಾಗೂ ಜಮೀನಿನ ಮಾಲೀಕರ ನಡುವೆ ಕಿತ್ತಾಟದಿಂದ ಸಾರ್ವಜನಿಕರಿಗೆ ತೊಂದರೆ. ಸಮಸ್ಯೆಗಳನ್ನ ಬಗೆಹರಿಸಬೇಕಾದ ಅಧಿಕಾರಿಗಳು ಕಚೇರಿಯಲ್ಲಿ ಕಾಲಹರಣ. ಸಾರ್ವಜನಿಕರ ಪ್ರಶ್ನೆಗಳಿಗೆ ಇಂಗ್ಲಿಷ್ನಲ್ಲೇ ಮಾತನಾಡಿ ತಾಲೂಕು ಪಂಚಾಯಿತಿ ಇಒ ಕನ್ನಡದಲ್ಲಿ ಮಾತನಾಡುವಂತೆ ಗರಂ ಆದ ಜನರು. ತುಮಕೂರು ಜಿಲ್ಲಾಧಿಕಾರಿಗಳು ಹಾಗೂ ಸಿಇಒ ಅವರು ಕೊರಟಗೆರೆ ತಾಲೂಕು ಪಂಚಾಯಿತಿ ಇಒ ಅವರಿಗೆ ಕನ್ನಡ ಪಾಠವನ್ನ ಹೇಳಿಕೊಡಿ ಎಂದ news karnataka 1 ವರದಿ ಮುತ್ತುರಾಜ್, ಕೊರಟಗೆರೆ.
ಎಲ್ಲಿಗೆ ಬಂತು ಅಂತ ಹೇಳಿ.
ಸರ್ವೆ ಮಾಡಿರ್ತಕ್ಕಂಥದ್ದು ಹಿಂದಿನ ಸರ್ವೆಯಲ್ಲಿ ಕಾಲುದಾರಿ ಕೊಡ್ತಕ್ಕಂಥದ್ದು ಅವ್ರ ಮಧ್ಯದ ಹೊಲದಲ್ಲಿ ಬರುತ್ತದೆ. ಈಗ ಬಂದಿರತಕ್ಕಂಥದ್ದು PW road, ರೋಡಿಂದ ಒಂದು ಅಡಿ ಆಯ್ತಾ? ಆ ಅಡಿಯಲ್ಲಿ ನಾವು ಪಾಯಿಂಟ್ ಮಾಡಿರೋದು. PW road ಅಡಿಯ ಮಾನದಂಡಗಳ ಪ್ರಕಾರವಾಗಿ ನಮಗೆ ಬೋರ್ ಕೊರೆಯಬೇಕಾದದ್ದು ಒಂದು ಅನಿವಾರ್ಯ ಮತ್ತೆ ಕಾನೂನು. ಅದು ಬಿಟ್ಟು ನಾವು ಕಾಲ್ದಾರಿಗೆ ಹೋದ್ರೂ ಸಹ ಅಲ್ಲಾದ್ರೂ ನಮಗೆ ಕೊಡಬೇಕು. ಈ ಎರಡು ಕಡೆನೂ ಕೊಡದಲ್ಲಿ ಗೊಂದಲ ನೀತಿಯಲ್ಲಿ ನಮ್ಗೆ ವಿಳಂಬ ಮಾಡಿ ನಮ್ಮ ದಿನನಿತ್ಯದ ಮೂಲ ಸೌಕರ್ಯಗಳಿಗೆ ನಮಗೆ ಸ್ಪಂದನೆ ನೀಡದಲ್ಲೇ ಅಧಿಕಾರಿಗಳು ಮರೆತು ಮನಗಿರೋ ರೀತಿಯಲ್ಲಿ ನಾವು ಎಚ್ಚರಿಸಕ್ಕೆ ಇಲ್ಲಿ ಬರಬೇಕಾಯ್ತು ಅಂತಕ್ಕಂಥ ನಮ್ಮ ಮನವರಿಕೆ ಅವ್ರಿಗೆ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವ್ ಇಲ್ಲಿಗೆ ಬಂದಿದ್ದೀವಿ.
ರೋಡ್ ಇದೆ ಅಲ್ಲಿ ಆಲ್ರೆಡಿ ಒಂದು ವಿಲೇಜ್ ರೋಡ್ ಇದೆ. ವಿಲೇಜ್ ರೋಡ್ ನಮ್ಮ ಇಲಾಖೆ ವತಿಯಿಂದ ರೋಡ್ ಡೆವಲಪ್ಮೆಂಟ್ ಎಲ್ಲ ಆಗಿದೆ. ರೋಡ್ ಶೋಲ್ಡರ್ಸ್ ಅಲ್ಲಿ ಎಲುಬುಗಳಲ್ಲಿ ನಾವು ಪಾಯಿಂಟ್ ಮಾಡಿರೋದು ನಮ್ಮ ಜಿಯಾಲಜಿಸ್ಟ್. ಸೊ ಹಂಗಾಗಿ ಅದು ಸರ್ಕಾರದ ಜಾಗಕ್ಕೆ ಬರುತ್ತೆ ಅಂತೇಳಿ ಪಾಯಿಂಟ್ ಮಾಡಿ ಫೈನಲ್ ಮಾಡಿದ್ವಿ. ರಿಗ್ ಹೋಗಿ ಇನ್ನೇನು ಸೆಟ್ ಮಾಡೋ ಟೈಮಲ್ಲಿ ಪಕ್ಕದ ಹೊಲದವರು ಸ್ವಲ್ಪ ರೆಸಿಸ್ಟ್ ಮಾಡಿದ್ರು. ಅವಾಗಲೇ ನಮಗೂ ಕೂಡ ಗೊತ್ತಾಗಿದ್ದು. ಹಾಗಾಗಿ ಸಂಬಂಧಪಟ್ಟಿದ್ದ ರೆವಿನ್ಯೂ ಇಲಾಖೆ ROನ ಕಾಂಟ್ಯಾಕ್ಟ್ ಮಾಡಿ, ತಹಸೀಲ್ದಾರ್ ಸಾಹೇಬ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಸೊ ಆ ಟೈಮಲ್ಲಿ ಇದು ನಕ್ಷೆಲ್ ಬರುತ್ತೆ ಇಲ್ವಾ ಅಂತೇಳಿ ಕೇಳಿ ಫೈನಲ್ ಮಾಡಿ, ಈಗ ನಕ್ಷೆಲ್ ಬರುತ್ತೆ ಅಂತ RI ಅವರು ಹೇಳಿದ್ದಾರೆ. ಸೊ ಅದ್ರ ಪ್ರಕಾರ ನಾವು ಬೋರ್ವೆಲ್ ರಿಗ್ನ ತರಿಸಿ ಬೋರ್ವೆಲ್ ಡ್ರಿಲ್ ಮಾಡ್ಕೊಡ್ತೀವಿ. ನಿಮಗೆ ಸಮಸ್ಯೆ ಆಗ್ತಿದೆ ಅಂದ್ರೆ ನಮಗೂ ಸಮಸ್ಯೆ ಇದ್ದಂಗೆ ಆಯ್ತಾ?
ಅದ್ ಬರೇ ಬಾಯಿ ಮಾತಾಗ್ಬಾರ್ದು ಅಂತ ಇಲ್ಲಿ ತನಕ ಬರ್ತಾ ಇರ್ಲಿಲ್ಲ ಸಮಸ್ಯೆ.
ಇಲ್ಲ, ಅದು ಯಜಮಾನ್ರೆ, ನೀವು ವಯಸ್ಸಲ್ಲಿ ದೊಡ್ಡವರು ಅಂತ ನಾನು ನಿಮ್ಗೆ ನೋಡಿ ಮಾತಾಡ್ತಾ ಇದ್ದೀನಿ, ದಯವಿಟ್ಟು ಸುಮ್ಮನೆ ಅದೇನೈತೆ ನಾವು ಬಗೆಹರಿಸೋಣ.
ನಾನು ಮಾತಾಡ್ತೀನಿ.
ಆಯ್ತು, ಬರ್ರಿ ಒಂಚೂರು.
ಸರ್, ನಾನು ಶಿವರಾಮಯ್ಯ ಅಂತೇಳಿ, ಗೌಜಗಲ್ ಗ್ರಾಮ. ನನ್ನ ತಮ್ಮನಾದಂಥ ಅಶ್ವತ್ಥಯ್ಯ ಆಯ್ತಾ. ಈತನ ಜಮೀನು 21/5. 5ರಲ್ಲಿ ಸರ್ಕಾರಿ ರಸ್ತೆ ಇದೆ ಅಂತೇಳಿ ಅನುಕಂಪದ ಮೇಲೆ ಬಿಟ್ಟಿರ್ತಕ್ಕಂಥ ರಸ್ತೆ ಅದು. ಬಂಡಿ ಜಾಡು ಬಂದ್ಬಿಟ್ಟು ಬೇರೆ ಜಾಗದಲ್ಲಿದೆ. ಇದರಲ್ಲಿ ಅನುಕಂಪದಲ್ಲಿ ಬಿಟ್ಟಿದ್ರು ಕೂಡ ನಾವು ಓಡಾಡೋದಕ್ಕೇನು ತೊಂದರೆ ಮಾಡಿಲ್ಲ, ಅದರಿಂದ ನಾವು ಏನು ಪರಿಹಾರನೂ ತಗೊಂಡಿಲ್ಲ. ಅದೇ ಜಾಗದಲ್ಲಿ ನಾವು ಈತನ ಸೊಸೆ ಬಂದ್ಬಿಟ್ಟು ಪ್ರೆಗ್ನೆಂಟ್ ಇದ್ದಿದ್ರಿಂದ ಬೋರ್ ಹಾಕಕ್ಕೆ ಆಗಿರಲ್ಲ. 5-6 ತಿಂಗಳಿಂದನೇ ನಾವು ಬೋರ್ ಪಾಯಿಂಟ್ ಮಾಡಿದ್ದು. ಇದನ್ನ ನೋಡಿದಂಥ ಯಾರೋ ವ್ಯಕ್ತಿಗಳು ಹೋಗಿ ಅವ್ರಿಗೆ ಹೇಳಿ ಇಲ್ಲಿ ನೀರಿನ ಇದಿದೆ, ನಾವು ಮಾಡಿಸಿರ್ತಕ್ಕಂಥ 2 ಪಾಯಿಂಟ್ ಕೂಡ ಚೆನ್ನಾಗಿತ್ತು ನಮ್ಮ ಜಮೀನಿನಲ್ಲಿ. ಇವನಿಗೆ ಅಮಾಯಕ, ಇವನಿಗೆ ಏನು ಇಲ್ಲದ್ರಿಂದ ನಾವು ಅದನ್ನ ಮಾಡಿಸ್ಕೊಡ್ಬೇಕು ಅಂತ ತೀರ್ಮಾನ ಮಾಡಿ ಮೊನ್ನೆ ಯಾರ ಹತ್ರ ಪಾಯಿಂಟ್ ಮಾಡಿಸ್ಬೇಕಾದ್ರೆ ಈಗ 3-4 ತಿಂಗಳಿಂದ ಮಾಡಿಸ್ಕೊಂಡು ಹೋದೆ. ಅದು ರೋಡಿ ಬರುತ್ತೆ ಕಣ, ಬೇಡ, ಬೇರೆ ಫ್ರೀ ಟೈಮ್ ಇದ್ದಾಗ ಬಂದು ಮಾಡಿಸ್ತೀನಿ, ಸ್ವಲ್ಪ ಆ ಕಡೆ ಎಲ್ಲರೂ ಬಂದರೆ ಮಾಡ್ಸೋಣ ಅಂತ ಹೇಳಿ ಬಿಟ್ಕೊಂಡಿದ್ವಿ. ಇವರು ಏಕಾಏಕಿ ನಮಗೆ ಗೊತ್ತಿಲ್ಲ, 25, 26ನೇ ತಾರೀಕು ಮೋಸ್ಟ್ಲಿ ಡಿಸೆಂಬರ್ನಲ್ಲಿ ಬಂದ್ಬಿಟ್ಟು ಬಾಂಧವ ಸಮೇತ ಕಿತ್ತು ಮಣ್ಣು ಹೊಡಿಸ್ಬಿಟ್ಟು ಇವರು ಸರ್ವೆ ನಂಬರಿಗೆ ಬರ್ತಕ್ಕಂಥ ಜಾಗದಲ್ಲಿ ಬೋರ್ ಪಾಯಿಂಟ್ ಮಾಡಿಸಿದ್ದಾರೆ. ಬೋರ್ ಪಾಯಿಂಟ್ ಮಾಡಿರೋದು ಗೊತ್ತಿಲ್ಲ. ಬೋರ್ ಗಾಡಿ ಬಂದ ದಿವಸ ಬಂದಿದ್ರು, ನಾನು ಇಲ್ಲಿರಲಿಲ್ಲ, ಹೊರಗಡೆ ಇದ್ದೆ. ಫೋನ್ ಮಾಡಿಬಿಟ್ಟು PDO ಅವರು ಅದಕ್ಕೆ ಹೇಳಿದೆ, ಸರ್ ಈ ಥರ ಇದೆ, ಅವ್ರನ್ನ ಇಬ್ಬರನ್ನು ಕುಂಡ್ರಿಸಿ ರಾಜಿ ಮಾಡಿ ನೀವು ಏನೋ ಮಾಡಿ, ಆ ಥರ ಇದ್ರೆ ಈ ಆತ ಬೋರ್ ಹಾಕ್ಸಕ್ಕೆ ಅಂತ ಪಾಯಿಂಟ್ ಮಾಡಿದ ಜಾಗದಲ್ಲಿ ನೀವು ಮಾಡೋದು ತಪ್ಪಾಗುತ್ತೆ ಅಂತಂದು ಹೇಳಿದೆ. ಇಲ್ಲ, ಇದು ರಸ್ತೆ, ಮೇಲಧಿಕಾರಿಗಳು ಹೇಳಿದ್ರೆ ನಾನು ಮಾಡಿಸ್ತೀನಿ ಅಂದರು. ಸರಿ ಸರ್, ಆ ಥರ ಇದ್ರೆ ನಮ್ಮ ಹುಡುಗನಿಗೆ ಕೊಡಿ ಅಪ್ಪ, ಅಲ್ಲಿ ಬೋರಿಗೆ ಬಿಡಬೇಡ್ರಿ, ನೀವು ಸರ್ವೆ ಆಗೋವರೆಗೂ ಯಾವುದೇ ಕಾರಣಕ್ಕೂ ನೀವು ಏನೋ ಮಾಡೋಕೆ ಹೋಗ್ಬೇಡಿ, ಸುಮ್ಮನೆ ಅಂತ ಹೇಳಿದೆ. ನಾನು ಮೊನ್ನೆ ಇಲ್ಲಿ ಊರಿಗೆ ಬಂದಾಗ ಮಣ್ಣು ನೋಡಿದಾಗ ಇವ್ರ ಜಮೀನಿಗೆ ಸಲ್ತಕ್ಕಂಥದ್ದು ಅದು. ಅದಕ್ಕೆ ಮಾಡಿದು ಪಕ್ಕದ ಜಮೀನವರು ನಿಮ್ಗೆ ಒಳ್ಳೆ ಕಡೆ ಬೋರ್ ಪಾಯಿಂಟ್ ಸಿಕ್ಕೋವರೆಗೂ ನಾನೇ ನೀರು ಬಿಡ್ತೀನಿ ನಿಮ್ಮ ಊರಿಗೆ ಅಂತ ಆತನೂ ಹೇಳಿದಾನೆ. ಈಗ ನಂದು ಅದರಿಂದ ಸ್ವಲ್ಪ ಮೇಲ್ಗಡೆ ಇದೆ, ಅಲ್ಲಿಂದ ನಾನೇ ನೀರು ಬಿಡ್ತೀನಪ್ಪ, ನಿಮ್ಗೆ ಒಳ್ಳೆ ಕಡೆ ಬೋರ್ ಪಾಯಿಂಟ್ ಸಿಕ್ಕೋವರೆಗೂ ಅಂತ ಹೇಳಿದ್ರು. ಇದಿಲ್ಲದೆ ಇಲ್ಲ, ಅದೇನು ಮಾಡ್ತೀಯ ಮಾಡು, ನಾವು ಹಾಕಿದ್ದು ಹಾಕಿದ್ದೆ ಅಂತ ಹೇಳ್ಬಿಟ್ಟು ಈಗ ಮಾತಾಡಿದಂಥ ವ್ಯಕ್ತಿ ಮಲ್ಲೇಕಾವಿನ ವ್ಯಕ್ತಿ.
ಅವರು ಆ ಊರಿನ ಪರಿಸ್ಥಿತಿ ಏನೋ ಗೊತ್ತಿಲ್ಲ. ಇವತ್ತು ಅವ್ರ ಊರಿಗೆ ಬೇಕಾದ್ರೆ ನಾನು ನೀರು ಬಿಡ್ಬೋದು, ಆ ಮನುಷ್ಯ ನೀರು ಬಿಡೋಕ್ಕಾಗಲ್ಲ. ಸರ್ಕಾರದಿಂದ ಇರಮ್ಮ ಇರಮ್ಮ ಸ್ವಲ್ಪ ಇರಮ್ಮ ಇರಮ್ಮ ಸ್ವಲ್ಪ ಇರಪ್ಪ, ನಾನು ಮಾತಾಡಿದ್ ಹೇಳು.
ಮಾತಾಡ್ಬಿಡಿ ಮಾತಾಡ್ಬಿಡಿ.
ಈ ವಿಷಯನ ನಾವು ಆಲ್ಮೋಸ್ಟ್ 2 ವೀಕ್ಸ್ ಇಂದ ಅಡ್ರೆಸ್ ಮಾಡ್ತಾನೆ ಇದೀವಿ. ಸೊ ಬಟ್ ಏನು ಇಲ್ಲಿವರೆಗೂ ಬರೋವರೆಗೂ ಬಂದ್ರು ಯಾಕೆ ಗೊತ್ತಿಲ್ಲ. ನಾವು ಅಧ್ಯಕ್ಷ ಆಗ್ಲಿ, RI ಆಗ್ಲಿ, ಎಲ್ಲರ ಹತ್ರನೂ ಮಾತಾಡ್ತಾನೆ ಇದ್ವಿ. It would have been solved in 1-2 days ಅಲ್ಲಿ ನಾವು ರೆಡಿ ಇದ್ವಿ. ಬೈ ಮಂಡೇ ಇದ್ರೆ ಸಾಲ್ವ್ ಆಗ್ತಿತ್ತು. ಬಟ್ I'm sorry, ಇಲ್ಲಿವರೆಗೂ ಬರೋ ಅಂತ ಪರಿಸ್ಥಿತಿ ಬಂತು. ಬಟ್ ಇಲ್ಲ, we will find one solution. ಈಗ ಇಮಿಡಿಯೇಟ್ಲಿ ಸೊಲ್ಯೂಷನ್ ಹುಡುಕಿದೀವಿ. ಮಂಡೇ ಬೈ ಮಂಡೇ ಈ ಪ್ರಾಬ್ಲಮ್ ಇಲ್ಲದೆ ಇರೋ ಹಾಗೆ ನಾವು ನೋಡ್ಕೊಂತೀವಿ.
ಈಗ ಅಲ್ಲಿವರೆಗೂ ತಾತ್ಕಾಲಿಕ ಕುಡಿಯೋ ನೀರಿನ ವ್ಯವಸ್ಥೆ ಏನಾದ್ರು ಮಾಡಿದಾರೆ ಮೇಡಮ್ ಅವ್ರಿಗೆ?
ಈಗ ಸದ್ಯಕ್ಕೆ
ಅವ್ರು ಹೇಳ್ತಾರೆ.
ಇದೆ ಬೋರ್ವೆಲ್ ರನ್ ಆಗ್ತಿದೆ ಮೇಡಮ್, ಸ್ವಲ್ಪ ನೀರು ಹೋಗ್ತಿದೆ, ಈಲ್ಡ್ ಇದೆ ಅದರಲ್ಲಿ.
ಇವಾಗ ಎಷ್ಟು ಇಲ್ಲಿದೆ?
ಇಲ್ಲಿಗೆ ಕಳೆದ 6-8 ನೀರಲ್ಲಿ ಏನೂ ಆಗಲ್ಲ ಮೇಡಮ್.
ಇಡೀ ಗ್ರಾಮ 200-250 ಜನ ಇರ್ತಕ್ಕಂಥ ಗ್ರಾಮಕ್ಕೆ 1 ಇಂಚು ನೀರಿನ
ಎಷ್ಟು ಟೋಟಲ್ ಮನೆ?
ಅಲ್ಲ ನಮ್.
ಸಪ್ಲೈಯಿಂದ ಗ್ರಾಮಕ್ಕೆ ಕುಡಿಯೋ ನೀರಿನ ವ್ಯವಸ್ಥೆ ಸಂಪೂರ್ಣವಾಗಿ ಕೊಡೋದಕ್ಕಾಗುತ್ತೆ ಮೇಡಮ್?
ಆಯ್ತು, ಇವಾಗ ಈಗ ಡಿಸ್ಕಸ್ ಮಾಡ್ದಂಗೆ ಸಂಡೇ, ನಾಳೆ ಏನಿದೆ, ನಾಳೆ ಈವ್ನಿಂಗ್ ಅಷ್ಟರಲ್ಲಿ ನಾವು ಬೋರ್ವೆಲ್ ಕೊರಿಸ್ತೀವಿ ಅಂತ ಹೇಳಿದೀವಲ್ಲ. ಸೊ ಈಗ ಮುಂದಕ್ಕೆ ಹಿಂದದ್ದು ಎಲ್ಲ ಬೇಡಿ, ಈಗ ಮುಂದಕ್ಕೆ we will ensure that ಏನು ತೊಂದರೆ ಆಗದೆ ಇದ್ದಂಗೆ ನಾವು ನೋಡ್ಕೊಳ್ಳೋಣ ಅಷ್ಟೇ.
ಸೊ ಬೋರ್ವೆಲ್ ಕೊರ್ಸಿ ನೀರ್ ಸಿಕ್ಕಿ ಮತ್ತೆ ಕೊಡೋವರೆಗೂ ಅಲ್ಲಿವರೆಗೂ ತಾತ್ಕಾಲಿಕವಾಗಿ ಕುಡಿಯೋ ನೀರಿನ ವ್ಯವಸ್ಥೆ ಅವ್ರಿಗೆ ಗ್ರಾಮಸ್ಥರಿಗೆ ಟ್ಯಾಂಕರ್ ಮುಖಾಂತರ ಕೊಡೋ ವ್ಯವಸ್ಥೆ ಮಾಡ್ತೀರಾ ಮೇಡಮ್?
ಹೋಗುತ್ತೆ ಪಂಚಾಯತಿ ವತಿಯಿಂದ.
ಮಾಡಿಸ್ತೀನಿ. ನಾವು ಪಂಚಾಯತಿ ವತಿಯಿಂದ ನಾನು ಮಾಡಿಸ್ತೀನಿ ಅದನ್ನ.
ಏನಿದೆ ಮೇಡಮ್?
ಮಧ್ಯ ನಾವು ನಮ್ಮ ಕೋರಿಕೆಯನ್ನ ಇಟ್ಟಾಗ ಸಂಬಂಧಪಟ್ಟ AAA ಮತ್ತೆ EO ಮತ್ತೆ ತಹಸೀಲ್ದಾರ್ ಎಲ್ಲರೂ ಸಹ ನಮ್ಮ ಮನವಿಯನ್ನ ಸ್ವೀಕರಿಸಿ ಸ್ಪಾಟಿಗೆ ಬಂದು ಜಿಯಾಲಜಿಸ್ಟ್ ಕರೆಸಿ ಪಾಯಿಂಟ್ ಮಾಡಿ ನಮಗೆ ಬೋರ್ ಕೊರ್ಸಕ್ಕೆ ಆದೇಶವನ್ನ ನೀಡಿದ್ರು. ಅದೇ ರೀತಿ ಬೋರು ವೆಲ್ ಲಾರಿ ಬಂದು ಕೊರೆಯೋಕೆ ಪ್ರಯತ್ನ ಪಟ್ಟಾಗ ಪಕ್ಕದ ಜಮೀನಿನ ವ್ಯಕ್ತಿಯಾದಂತ ಏನಪ್ಪ ಅವ್ರ ಹೆಸರು, ಅಶ್ವತ್ಥಪ್ಪ, ಶಿವಣ್ಣ ಮತ್ತೆ ಮುಂತಾದವರು ನಮಗೆ ಸೇರ್ಬೇಕು, ನಾವು ಕೊರ್ಸೋದಿಲ್ಲ ಅಂತ ಹೇಳ್ಬಿಟ್ಟು ವಾಪಸ್ ಕಳಿಸಿರು. ಅದೇ ರೀತಿ ಮತ್ತೆ ನಾವು ಸಂಬಂಧಪಟ್ಟ ಇಲಾಖೆಗಳ ಅಧಿಕಾರಿಗಳಿಗೆ ನಾವು ಈ ಸಂದೇಶವನ್ನ ತಿಳಿಸಿದಾಗ ಅವರು ಸಹ RI ಮತ್ತೆ VA ಇವ್ರನ್ನೆಲ್ಲ ಕಳಿಸಿ ಮತ್ತೆ ತಾಲೂಕು ಸರ್ವೇರ್ನ ಕಳಿಸಿ ಸಹ ಅದನ್ನ ಅಳಸಿ ಈ ರೀತಿ ಐತೆ ಅಂತ ಸಮಜಾಯಿಷಿಕೆ ಮಾಡಿ ಮನವೊಲಿಸಕ್ಕೆ ಪ್ರಯತ್ನ ಪಟ್ಟರು ಸಹ ಅವರು ಈ ನಮ್ಮ ಅಧಿಕಾರಿಗಳ ಕರೆಗಳಿಗೆ ಧಿಕ್ಕರಿಸಿ ನಮಗೆ ಈ ಪಾಯಿಂಟ್ ಅನ್ನ ಕೊರಿಯೋದಕ್ಕೆ ಬಿಡಲಿಲ್ಲ. ಈ ಸಮಸ್ಯೆಯಿಂದ ನಾವು ಬಹಳ ದಿನಗಳಿಂದ, ಹೆಚ್ಚು ಕಮ್ಮಿ ಒಂದು ತಿಂಗಳಿಂದಲೂ ಸಹ ನಾವು ನಮ್ಮ ಬೆಳಗ್ಗೆ ಎದ್ದು ಶಾಲೆ ಕಲಿಸ್ತಕ್ಕಂಥ ಮಕ್ಕಳಿಗೆ ದಿನ ನಿತ್ಯದ ಬೆಳಗಿನ ಕರ್ಮಗಳನ್ನ ಸಹ ಪೂರ್ತಿ ಮಾಡಕ್ಕಾಗ್ತಿರ್ತಕ್ಕಂಥ ಸಮಸ್ಯೆಯಲ್ಲಿ ನೀರಿನ ಅಭಾವ ಉಂಟಾಗಿದೆ.
ಒಂದು ಕುಡಿಯೋ ನೀರಿಗೆ ತೊಂದರೆ ಆಗಿ ನಾವಿಲ್ಲಿಗೆ ಇವರು ಸರ್ನ ಕೇಳ್ಕೊಳಕ್ ಬಂದಿದ್ದೀವಿ. ಅವರು ನಮ್ಗೆ ನೀರಿನ ವ್ಯವಸ್ಥೆ ಮಾಡಿಕೊಡ್ಬೇಕು.
ಎಷ್ಟು ದಿನಗಳಿಂದ ಸಮಸ್ಯೆ ಇದೆಯಮ್ಮ?
ತುಂಬ ತೊಂದರೆ. ಒಂದು 6 ತಿಂಗಳು 8 ತಿಂಗಳಿಂದನೂ ನಮಗೆ ನೀರಿನ ತೊಂದರೆನೇ ಸರ್. ಆ ಕಡೆ ಈ ಕಡೆ ನೀರು ತಂದು ನಾವು ಹೆಂಗ ದಿನನಿತ್ಯ ಕರ್ಮಗಳನ್ನ ನಿಭಾಯಿಸ್ಕೊಂತ ಇದ್ದೀವಿ.
ಹ್ಮ್ ಹ್ಮ್
ಈಗ ಪೂರ್ತಿ ನೀರಿಲ್ಲದಕ್ಕೆ ಯರ್ಜನಹಳ್ಳಿ ಊರಿಂದ ಊರಿಗೆ ಕೊರ್ಸಿರೋ ಬೋರಿಂದ ನೀರು ಬಿಡ್ತಿದ್ರು.
ಹ್ಮ್
ಆ ಬೋರುನು ನೀರು ನಿಂತೋಗ್ಬಿಡ್ತು.
ಹ್ಮ್
ಅದಕ್ಕೆ ಇವಾಗ ತೀರಾ ನೀರಿಲ್ಲ. ನೀರಿಲ್ಲದಕ್ಕೋಸ್ಕರ ಅಲ್ಲಿ ಇಲ್ಲಿ ಎಲ್ಲ ಗಾಡಿಗಳಿರೋರು ಗಾಡಿಗೆ ತರ್ತಾರೆ. ಇಂಥ ಅಜ್ಜಿಯರು ಮುದುಕಿಯರು ಎಲ್ಲೂ ಹೋಗಕ್ಕೆ ಆತಿಲ್ಲ.
ಹ್ಮ್
ತುಂಬ ತೊಂದರೆ ಆತಾಯ್ತು ನೀರಿಗೆ.
ಹ್ಮ್ ಹ್ಮ್
ಏನು ನೋಡಿ ಸಹಾಯ ಮಾಡಿಕೊಡಿ.
ಆ ಊರಲ್ಲಿ ಎಷ್ಟು ಜನ, ಗ್ರಾಮದ ಎಷ್ಟು ಜನ ಇದ್ರಮ್ಮ ಊರಲ್ಲಿ?
ಒಂದು 56ರಿಂದ 58 ಮನೆ ಇದೆ ಸರ್ ಅಲ್ಲಿ.
58 ಮನೆಗಳಿದೆ.
ಜನಸಂಖ್ಯೆ 200 ಮೇಲೆ ಐತೆ ಸರ್.
ಹ್ಮ್ ಹ್ಮ್.
ಹ್ಞೂ.
ಅಮ್,